ಹಾಯ್, ಇಂದು ನಡೆದಂಥ P S I ಎಕ್ಸಾಮ್ಸ್ದು ಮೆಂಟಲ್ ಅಬಿಲಿಟಿ ಕ್ವೆಶನ್ಸ್ಗಳನ್ನ ಬಿಡಿಸ್ತಾ ಇದ್ದೀವಿ. ಈಗಾಗಲೇ ಒಂದಿಷ್ಟು ಕ್ವೆಶನ್ಸ್ಗಳನ್ನ ಬಿಡಿಸಿ ಅಪ್ಲೋಡ್ ಮಾಡಿದ್ದೀನಿ ವಿಡಿಯೋ ಒಂದು ಅಂತೇಳಿ. ಇಲ್ಲಿ ವಿಡಿಯೋ ಟೂ ಒಳಗಡೆ ಇನ್ನೊಂದಿಷ್ಟು ಕ್ವೆಶನ್ಸ್ಗಳಿದಾವೆ. ಇಲ್ಲಿ ಆ ಕ್ವೆಶನ್ಸ್ಗಳನ್ನ ಬಿಡಿಸ್ಕೊಂಡ್ಬಿಡೋಣ್ರಿ. ಇಲ್ಲಿ ಕ್ವಶನ್ ಏನಿದೆಯಪ್ಪ ಅಂದ್ರೆ ಇಪ್ಪತ್ತ್ಮೂರನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕನೇ ದಿನಾಂಕವು ಬುಧವಾರವಾದರೆ ಹತ್ತನೇ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೊಂದು ವಾರದ ಯಾವ ದಿನಾಂಕವಾಗಿತ್ತು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಕ್ಯಾಲೆಂಡರ್ ರಿಲೇಟೆಡ್ ಕ್ವಶನ್ಸ್ನ ಕೇಳ್ದಾನೆ. ಆದರೆ ಇಲ್ಲಿ ಕ್ವಶನ್ಸ್ ಏನು ಮಾಡಿದಾನಪ್ಪ ಅಂದ್ರೆ ವರ್ಷನ ಮುಂದೆ ಕೇಳ್ತಿದ್ರು, ಇಲ್ಲಿ ಕ್ವಶನ್ ಪೇಪರ್ ಒಳಗಡೆ ಹಿಂದಿನ ವರ್ಷ ಕೇಳಿದಾನೆ. ಹಾಗಾದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕು ನಮ್ಗೆ ಈಗ ಆಲ್ರೆಡಿ ನಾವು ಹೋಗ್ತಾ ಇದ್ದೀವಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಬಿಟ್ಟು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ. ಹಾಗಾದ್ರೆ ಕ್ವಶನ್ಸ್ನ ನಾವು ಸೇಮ್ ಅದೇ ಡೇಟಿಗೆ ಕರೆಕ್ಟ್ ಮೂರು ವರ್ಷನ ಹಿಂದಕ್ಕೆ ಹೋಗ್ಬೇಕಪ್ಪ ಅಂದ್ರೆ ಯಾವ ಥರ ಬರ್ಕೋಬೇಕಪ್ಪ ಅಂದ್ರೆ ಇಲ್ಲಿ ಇಪ್ಪತ್ತ್ಮೂರು ಅಕ್ಟೋಬರ್ ಎರಡು ಸಾವಿರದ ಇದೆ, ಎರಡು ಸಾವಿರದ ಇಪ್ಪತ್ನಾಲ್ಕು, ಹೌದಾ? ಅದೇ ತಾರೀಕು ನೀವು ಏನು ಮಾಡ್ಬೇಕಪ್ಪ ಅಂದ್ರೆ ಹೊಳ್ಳಿ ಇಪ್ಪತ್ತ್ಮೂರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೊಂದು ಅಂತ ತಿಳ್ಕೊಂಬಿಡ್ರಿ. ಹಾಗೆ ಕರೆಕ್ಟ್ ಮೂರು ವರ್ಷ ಆಗ್ತೈತೆ ಇದು, ಮೂರು ವರ್ಷ. ಇಲ್ಲಿ ಏನು ಮಾಡಬೇಕಪ್ಪ ಅಂದ್ರೆ ರಿವರ್ಸ್ ಹೋಗ್ಬಿಡ್ಬೇಕು. ರಿವರ್ಸ್ ಹೋದ್ರೆ ಒಂದು ವರ್ಷದಿಂದ ಇನ್ನೊಂದು ವರ್ಷಕ್ಕೆ ಎಷ್ಟು ಎಷ್ಟು ಒಂದು ಎಷ್ಟು ದಿನ ಹೋಗಿ ಹಿಂದಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಒಂದು ವರ್ಷ ಹಿಂದಕ್ಕೆ ಹೋಗ್ಬೇಕು. ಆದರೆ ಒಂದು ವರ್ಷ ಹಿಂದಕ್ಕೆ ಹೋದ್ರೆ ಟೋಟಲ್ ಎಷ್ಟು ಎಷ್ಟು ದಿನ ಹಿಂದಕ್ಕೆ ಹಿಂದಕ್ಕೆ ಹೋಗ್ಬೇಕು? ಈಗ ಮೂರು ದಿನ ಹಿಂದಕ್ಕೆ ಹೋಗ್ಬೇಕು. ಆಲ್ರೆಡಿ ಅವ್ರು ಹೇಳಿದಾರೆ ಬುಧವಾರ ಅಂತೇಳಿ, ಹೌದಾ? ಇದು ಬುಧವಾರ ಅಂತ. ಹಾಗಾದ್ರೆ ಬುಧವಾರಕ್ಕೆ ಮೂರು ದಿನ ಹಿಂದಕ್ಕೆ ಹೋಗ್ಬೇಕು. ಬುಧವಾರಕ್ಕೆ ಮೂರು ದಿನ ಹಿಂದಕ್ಕೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಇನ್ನೊಂದು ವಿಚಾರ ಮಾಡಬೇಕು, ಏನಾದರೂ ಇದು ಲೀಪ್ ಇಯರ್ ಇದೆಯಾ ಅಂತ. ಎರಡು ಸಾವಿರದ ಇಪ್ಪತ್ನಾಲ್ಕು ಲೀಪ್ ಇಯರ್ ಆಲ್ರೆಡಿ ನಾವು ಇದು ಅಕ್ಟೋಬರ್ ತಿಂಗಳ ಒಳಗಡೆ ಇದೆ. ಜನವರಿ ಜನವರಿ ಫೆಬ್ರವರಿನ ನಾವು ಫೆಬ್ರವರಿನೂ ದಾಟಿ ಹಿಂದಕ್ಕೆ ಹೋಗ್ಬೇಕಾಗತ್ತೆ. ಫೆಬ್ರವರಿ ಈ ವರ್ಷ ಎಷ್ಟು ಎಷ್ಟು ದಿನ ಇದ್ದು? ಇಪ್ಪತ್ತೊಂಬತ್ತು ದಿನ ಇದ್ವು. ಯಾಕಪ್ಪ ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಅಧಿಕ ವರ್ಷ. ಹಾಗಾದರೆ ಟೋಟಲ್ ನಾಲ್ಕು ದಿನ ಏನು ಮಾಡಕಪ್ಪ ಅಂದ್ರೆ ನಾವು ಹಿಂದಕ್ಕೆ ಹೋಗ್ಬೇಕಾಗ್ತದೆ. ಬುಧವಾರಕ್ಕೆ ನಾಲ್ಕು ದಿನ ಹಿಂದಕ್ಕೆ ಹೋದ್ರೆ ನೋಡ್ರಿ, ಮಂಗಳವಾರ ಮಂಗಳವಾರ ಸೋಮವಾರ, ಶನಿ ರವಿವಾರ, ಶನಿವಾರ. ಹಾಗಾದ್ರೆ ಇಲ್ಲಿ ಇಪ್ಪತ್ತ್ಮೂರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೊಂದು ಯಾವ ದಿನಾಂಕ ಆಗಿರ್ತದಪ್ಪ ಅಂದ್ರೆ ಶನಿವಾರ ಆಗಿರ್ತದೆ. ನಮಗೆ ಕೇಳಿದ್ದು ಆ ಇದನ್ನಲ್ಲ, ಅದು ಈ ಎರಡು ಸಾವಿರದ ಇಪ್ಪತ್ತೊಂದರ ಒಳಗಡೆ ಹತ್ತನೇ ತಾರೀಕು ಮಾರ್ಚ್ ಯಾವ ತಿಂಗಳಾಗಿರ್ತದೆ ಅಂತ ಕ್ವಶನ್ಸ್ನ ಕೇಳಿದಾರೆ. ಹತ್ತು ಮಾರ್ಚ್ ಯಾವ ತಿಂಗಳು ಅಂತ ಕೇಳಿದಾರೆ. ಎರಡು ಸಾವಿರದ ಇಪ್ಪತ್ತು ಹತ್ತು ಮಾರ್ಚ್. ಇಲ್ಲಿ ನೋಡ್ರಿ, ಮಾರ್ಚ್ ಒಳಗಡೆ ಎಷ್ಟು ದಿನ ಇರ್ತಾವೆ? ಮೂವತ್ತೊಂದು ದಿನ ಇರ್ತಾವೆ. ಆಲ್ರೆಡಿ ಹತ್ತು ದಿನ ನಿಮ್ಗೆ ಗೊತ್ತಿತ್ತಪ್ಪ ಅಂದ್ರೆ ಅದನ್ನು ಹತ್ತು ದಿನ ತೆಗೆದು ಹೋಗಿದ್ರೆ ಇಪ್ಪತ್ತೊಂದು ದಿನ ಉಳಿತಾವೆ ಮಾರ್ಚ್ದಾಗ. ಹಾಗಾದ್ರೆ ಇಲ್ಲಿ ಬರ್ಕೊಂಬಿಡಬೇಕು March, April, May, June, July, August, September, ಅಕ್ ಸೆಪ್ಟೆಂಬರ, ಅಕ್ಟೋಬರ್. ಅಕ್ಟೋಬರ್ ನಮ್ಗೆ ಆಲ್ರೆಡಿ ನಮ್ಗೆ ಯಾವ ವಾರ ಅನ್ನೋದು ಗೊತ್ತದ, ಅಕ್ಟೋಬರ್ ಇಪ್ಪತ್ತ್ಮೂರನೇ ತಾರೀಕು ಶನಿವಾರ ಅನ್ನೋದು ಗೊತ್ತದ. ನಮ್ಗೆ ಅದೇ ವರ್ಷದ ಹಿಂದಿಂದು ಏನು ಬೇಕಪ್ಪ ಅಂದ್ರೆ ಮಾರ್ಚ್ ಹತ್ತನೇ ತಾರೀಕು ಯಾವ ವಾರ ಬೇಕಾಗಿತ್ತು. ಮಾರ್ಚ್ ಒಳಗಡೆ ಹತ್ತನೇ ತಾರೀಕು ಯಾವಾರಪ್ಪ ಅಂದ್ರೆ ಇಲ್ಲಿ ಮಾರ್ಚ್ ಒಳಗಡೆ ಆಲ್ರೆಡಿ ಹತ್ತು ದಿನ ಇದ್ದು ಅವಕ್ಕೂ ಹತ್ತು ದಿನ ಅಂತ ತೆಗೆದು ಹೋದ್ರೆ ಇನ್ನು ಎಷ್ಟು ದಿನ ಉಳಿತಾವ? ಇಪ್ಪತ್ತೊಂದು ದಿನ ಉಳಿತಾವ. ಇಪ್ಪತ್ತೊಂದು ದಿನ ಬರ್ಕೊರಿ ಮಾರ್ಚ್. ಮಾರ್ಚ್ ಇಪ್ಪತ್ತೊಂದು. ಏಪ್ರಿಲ್ ಒಳಗಡೆ ಮೂವತ್ತು ದಿನ ಇರ್ತಾವೆ, ಇಪ್ಪತ್ತೆಂಟು ದಿನ ತೆಗೆದೊಗಿಬೇಕು. ವಿಷಮ ದಿನಗಳನ್ನು ತೆಗೆದೊಗಿದು ಭಾಳ ಈಸಿಯಾಗಿ ಹೇಳಿದ್ದೀನಿ. ಇಪ್ಪತ್ತೆಂಟು ತೆಗೆದು ಹೋಗಿದ್ರೆ ಏಪ್ರಿಲ್ ಒಳಗಡೆ ಎರಡು, ಮೇದಾಗ ಮೂರು, ಜೂನ್ ಒಳಗಡೆ ಎರಡು, ಜುಲೈ ಒಳಗಡೆ ಮೂರು, ಆಗಸ್ಟ್ ಕೂಡ ಮೂವತ್ತೊಂದು ಇರ್ತೈತಿ. ಹೀಗಾಗಿ ಮೂರು ದಿನ ವಿಷಮ ದಿನ ಇರ್ತೈತಿ. ಸೆಪ್ಟೆಂಬರ ಎರಡು, ಹೌದಾ? ಸೆಪ್ಟೆಂಬರ ಎರಡು.
ಇಲ್ಲಿ ನೆಕ್ಸ್ಟ್ ಮತ್ತೆ ಯಾವಾದ್ರು ಏಳರಿಂದ ಭಾಗ ಆಗ್ತಿದಪ್ಪ ಅಂದ್ರೆ ಅವನ್ನೆಲ್ಲವನ್ನು ತೆಗೆದೊಗಿಬೇಕಂತ ಹೇಳಿದ್ದೀನಿ. ನೋಡ್ರಿ, ಮೂರು ಏಳು ಇಪ್ಪತ್ತೊಂದು, ಏಳರಿಂದ ಭಾಗ ಆಗ್ತದ, ತೆಗೆದೊಗಿಬಿಡ್ರಿ. ನೆಕ್ಸ್ಟ್ ಎರಡು ಮೂರು ಕೂಡಿಸಿದ್ರೆ ಐದು, ಐದು ಎರಡು ಕೂಡಿಸಿದ್ರೆ ಏಳು ಆಗ್ತದ, ಇದನ್ನು ತೆಗೆದೊಗಿರಿ. ಏಳರಿಂದ ಭಾಗ ಆಗ್ತದೆ ಅಂದ್ರೆ ತೆಗೆದೊಗಿಬೇಕು. ನೆಕ್ಸ್ಟ್ ಮೂರು ಮೂರು, ಇಲ್ಲಿ ನೋಡ್ರಿ ಇಪ್ಪತ್ತ್ಮೂರು ಇದೆ, ಇಪ್ಪತ್ತೊಂದನ್ನ ತೆಗೆದೋಗಿದ್ರೆ ಅಲ್ಲಿನ ಎಷ್ಟು ಉಳಿತೈತೆ? ಇಲ್ಲಾಂದ್ರೆ ಮೂರು ಮೂರು ಆರು, ಆರು ಎರಡು ಎಂಟು, ಎಂಟರಾಗ ಏಳು ತೆಗೆದೋಗಿದ್ರಿ ಒಂದು ಉಳಿತದ ಅಂತ ತಿಳ್ಕೊಡ್ರಿ, ಒಂದು ಉಳಿತದೆ. ಇನ್ನು ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು ಒಳಗಡೆ ಇಪ್ಪತ್ತೊಂದಿನ ತೆಗೆದೋಗಿದ್ರೆ ಅಲ್ಲಿ ಇನ್ನ ಎಷ್ಟು ಉಳಿತೈತಿ? ಇಪ್ಪತ್ತೊಂದನ್ನ ತೆಗೆದೋಗಿದ್ರೆ ಎರಡು ದಿನ ಉಳಿತೈತಿ, ಹೌದಾ? ಪ್ಲಸ್ ಎರಡು ದಿನ ಉಳಿತೈತಿ. ಇಲ್ಲಿ ಉಳಿದಿದ್ದೆ ಎರಡು ಒಂದು ಮೂರು, ಮೂರು ದಿನ ಏನು ಮಾಡಕಪ್ಪ ಅಂದ್ರೆ ನೀವು ಈ ಶನಿವಾರಕ್ಕೆ ಮೂರು ದಿನ ಮತ್ತೇನು ಮಾಡಕಪ್ಪ ಅಂದ್ರೆ ಹಿಂದೆ ಹೋಗ್ಬೇಕು. ಅಲ್ಲಿ ಅಕ್ಟೋಬರ್ ಎಷ್ಟಿದೆ ಶನಿವಾರಕ್ಕೆ, ಅಕ್ಟೋಬರ್ ಇಪ್ಪತ್ತ್ಮೂರನೇ ತಾರೀಕು ಶನಿವಾರ ಇದೆ ಅಂದ್ರೆ ಈ ಅಕ್ಟೋಬರ್ಗೆ ಮೂರು ದಿನ ರಿವರ್ಸ್ ಹೋರಿ. ರಿವರ್ಸ್ ಹೋದ್ರೆ ಶನಿವಾರಕ್ಕೆ ಮೂರು ದಿನ ರಿವರ್ಸ್ ಹೋದ್ರೆ ಶುಕ್ರವಾರ, ಗುರುವಾರ, ಬುಧವಾರ. ಹಾಗಾದ್ರೆ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಬುಧವಾರ. ಬೇಕಾದ್ರೆ ಚೆಕ್ ಮಾಡ್ಕೊಳ್ರಿ ಕ್ಯಾಲೆಂಡರ್ ಒಳಗಡೆ, ಬುಧವಾರನೇ ರೈಟ್ ಆನ್ಸರ್ ಇದೆ. ನೆಕ್ಸ್ಟ್ ಕ್ವಶನ್ಸ್. ಹಾಗಾದ್ರೆ ಈ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಕೆಳಗೆ ನೀಡಿರುವ ಚಿತ್ರವನ್ನ ಜಾಗರೂಕತೆಯಿಂದ ಅಧ್ಯಯನ ಮಾಡಿ ಚಿತ್ರದ ಆಧಾರವನ್ನು ಮೇಲಿನ ಪ್ರಶ್ನೆಯನ್ನು ಉತ್ತರಿಸಿ. ಇದು ಒಂದು ಸಿಂಪಲ್ ಕ್ವಶನ್ಸ್ನ ಕೇಳೋಣ. ಇದು ಒಂದೇ ನಿಮ್ಗೆ ಇಲ್ಲಿ ಸಿಂಪಲ್ ಇರೋದು ಕ್ವಶನ್ಸ್. ಇಲ್ಲಿ ಮೂರು ಚಿತ್ರಗಳಿದಾವೆ. ಇದು ಆ ತ್ರಿಭುಜ ವೈದ್ಯರನ್ನು ಸೂಚಿಸಿದ್ರೆ ಅಕ್ಷರಸ್ಥರನ್ನ ಈ ವೃತ್ತ ಸೂಚಿಸ್ತದೆ, ಪುರುಷರನ್ನ ಈ ಚೌಕ ಅಥವಾ ಆಯತಗತ್ಲೆ ಕಾಣಿಸ್ತದೆ. ಇದು ಇದು ನಮ್ಗೆ ಮೇಲ್ಸ ಕಾಣಿಸ್ತದೆ. ಕ್ವಶನ್ಸ್ ಏನ್ ಕೇಳಿದಾನ, ವೈದ್ಯರಾಗಿರುವ ಅಕ್ಷರಸ್ಥ ಪುರುಷರನ್ನ ಯಾವ ಭಾಗ ಸೂಚಿಸ್ತದೆ ಅಂತ ಕ್ವಶನ್ಸ್ ಇದೆ. ಇಲ್ಲಿ ಅವರು ವೈದ್ಯರೂ ಆಗಿರ್ಬೇಕು, ಜೊತೆಗೆ ಅಕ್ಷರಸ್ಥರೂ ಆಗಿರ್ಬೇಕು ಮತ್ತು ಪುರುಷರು ಆಗಿರ್ಬೇಕು. ಮೂರೂ ಕೂರ್ನ ಸೂಚಿಸುವಂತ ಭಾಗ ಯಾವುದು ಅಂತ ಕ್ವಶನ್ಸ್ ಇದೆ. ಇಲ್ಲಿ ನೋಡ್ರಿ, ಮೂರದ್ರ ಒಳಗಡೆ ಬರೋರು ಇದ್ರ ಒಳಗಡೆನೂ ಬರ್ಬೇಕು, ಇದ್ರ ಒಳಗಡೆನೂ ಬರ್ಬೇಕು, ಜೊತೆಗೆ ಇದ್ರ ಒಳಗಡೆನೂ ಬರ್ಬೇಕು. ಆ ಥರ ಬರೋರು ಯಾರಪ್ಪ ಅಂದ್ರೆ ಈ ಮಾತ್ರ. ಹಾಗಾಗಿ ರೈಟ್ ಆನ್ಸರ್ ಯಾವಪ್ಪ ಅಂದ್ರೆ ಆಪ್ಷನ್ಸ್ ಎರಡು ಈ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇವು ಸ್ವಲ್ಪ ಕ್ವಶನ್ ಪೇಪರ್ನ ಕಳಿಸ್ರಿ ಅಂದ್ರೆ ಈ ಥರ ಬಂದಿದ್ದವ್ರಿ, ಮತ್ತೇನು ಮಾಡಕ್ಕೆ ಬರಲ್ಲ. ಆ ಥರ ಇಲ್ಲಿ ಟೆಲಿಗ್ರಾಮ್ ಚಾನಲ್ದಾಗ ಡೌನ್ಲೋಡ್ ಮಾಡ್ಕೊಂಡಿದ್ದು ಕ್ವಶನ್ಸ್. ಕೊಟ್ಟಿರುವ ಚಿತ್ರದಲ್ಲಿ ಪ್ರಶ್ನಾರ್ಥಕ ಚಿಹ್ನೆ. ಹಾಗಾದರೆ ಈ ಪ್ರಶ್ನಾರ್ಥಕ ಚಿಹ್ನೆಯಲ್ಲಿ ಇದು ಕ್ವಶನ್ಸ್ನ ಕಾಣಿಸ್ಲಿಕ್ಕಪ್ಪ ಅಂದ್ರೆ ಸ್ವಲ್ಪ ಜೂಮ್ ಮಾಡಿರ್ತೀನಿ ನೋಡ್ರಿ. ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯಲ್ಲಿ ಬರಬೇಕಾದಂಥ ಆ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ಇದು ಭಾಳ ಸಿಂಪಲ್ ಇದೆ. ಇದು ಒಂದು ಕ್ವಶನ್ಸು. ಮೂರು ನಾಲ್ಕು ಏಳು, ಏಳು ಐದು ಕೂಡಿಸಿದ್ರೆ ಹನ್ನೆರಡು, ಹನ್ನೆರಡು ಎಷ್ಟನೇ ಅಕ್ಷರಪ್ಪ ಅಂದ್ರೆ ಎಲ್ ಹನ್ನೆರಡನೇ ಅಕ್ಷರ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಒಂಬತ್ತು ಒಂದು ಆರು ಹದ್ ಹದಿನೈದು, ಹದಿನೈದು ಒಂದು ನಾಲ್ಕು ಹತ್ತೊಂಬತ್ತು, ಹತ್ತೊಂಬತ್ತು ಎಸ್ ಅಕ್ಷರ, ಇದು ಮ್ಯಾಚ್ ಆಗಿದೆ. ಅದೇ ಥರ ಏಳು ಒಂದು ಎಂಟು, ಎಂಟು ಎಂಟು ಹದಿನಾರು, ಹದಿನಾರು ಪಿ ಅಕ್ಷರ ಮ್ಯಾಚ್ ಆಯಿತು. ಅದೇ ಥರ ಇಲ್ಲಿ ಕಂಡುಹಿಡೀರಿ, ಎಂಟು ಮೂರು ಎಷ್ಟಪ್ಪ ಅಂದ್ರೆ ಹನ್ನೊಂದು, ಹನ್ನೊಂದು ಒಂದು ಎರಡು ಕೂಡಿಸ್ರೆ ಎಷ್ಟಪ್ಪ ಅಂದ್ರೆ ಹದಿಮೂರು, ಹದಿಮೂರು ಎಷ್ಟನೇ ಅಕ್ಷರಪ್ಪ ಅಂದ್ರೆ ಎಂ ಅಕ್ಷರ. ಹೀಗಾಗಿ ಆಪ್ಷನ್ಸ್ ಇಲ್ಲಿ ಒಂದನ್ನು ಏನು ಮಾಡಬೇಕಪ್ಪ ಅಂದ್ರೆ ಚೂಸ್ನ ನಾವು ಮಾಡಬೇಕು. Next questions.
ಇಲ್ಲಿ ಒಂದು ಇದೇನಿದೆಯಪ್ಪ ಅಂದ್ರೆ ಡೈರೆಕ್ಷನ್ಸ್ ಒಳಗಡೆ ಇದೊಂದು ಸ್ವಲ್ಪ ಟಫ್ ಇದೆ ಈ ಕ್ವಶನ್ಸ್ನ ನೋಡ್ರಿ. ಎಂಟು ಜನರು A B C D E F G H ವೃತ್ತಾಕಾರದ ಚಿತ್ರದಲ್ಲಿ ತೋರಿಸಿದಂತೆ ಕೇಂದ್ರ ಬಿಂದುವಾಗಿ ಅಭಿಮುಖವಾಗಿ ಕುಳಿತಿರುತ್ತಾರೆ. ಇವರುಗಳು ತಮ್ಮ ಸ್ಥಳದಿಂದ ಐದನೇ ಸ್ಥಳಕ್ಕೆ ಗಡಿಯಾರದ ವಿರುದ್ಧ ದಿಕ್ಕಿಗೆ ಚಲಿಸಿದರೆ, ಗಡಿಯಾರದ ವಿರುದ್ಧ ದಿಕ್ಕಿಗೆ ಚಲಿಸಿದರೆ ಆಗ ಇದು ಇಲ್ಲಿ ಆಪ್ಷನ್ಸ್ಗಳು ಇಲ್ಲಿದ್ದಾವೆ. ಆಗ ಎಯು ಆಗ್ನೇಯಕ್ಕೆ ಅಭಿಮುಖ ಆಗ್ನೇಯಕ್ಕೆ ಅಭಿಮುಖವಾಗಿರುತ್ತಾರೆ, ಸಿ ಯು ಪಶ್ಚಿಮಕ್ಕೆ ಅಭಿಮುಖವಾಗಿರ್ತಾರೆ, ಯು ಈಶಾನ್ಯಕ್ಕೆ ಅಭಿಮುಖವಾಗಿರ್ತಾರೆ, ಜಿ ಯು ಉತ್ತರಕ್ಕೆ. ಇದ್ರ ಒಳಗಡೆ ಯಾವುದು ಸರಿಯಾಗಿದೆ ಅಂತ ಕ್ವಶನ್ಸ್ನ ಕೇಳ್ದಾನೆ. ಇಲ್ಲಿ ಇಲ್ಲೇ ನಾನೇನು ಹೇಳ್ತೀನಿ ನೋಡ್ರಿ, ಇದು ನೋಡ್ರಿ, ಇದು ಪೂರ್ವ, ಇದು ಪಶ್ಚಿಮ, ಉತ್ತರ, ಇದು ದಕ್ಷಿಣ ಅಂತ ಕರಿತೀವಿ. ಇದು ಸೆಂಟ್ರಲ್ ಪಾಯಿಂಟ್. ಇಲ್ಲಿ ಎ ಇಲ್ಲಿದ್ದಾನೆ. ಹಾಗಾದ್ರೆ ಆ ಗಡಿಯಾರದ ಅಭಿಮುಖ ವಿರುದ್ಧ ಮುಖ ವಿರುದ್ಧ ಅಂತ ಹೇಳಿದಾರಲ್ಲ, ಅಭಿಮುಖ ಅಂದ್ರೆ ವಿರುದ್ಧ, ಗಡಿಯಾರದ ವಿರುದ್ಧ ದಿಕ್ಕಿಗೆ ಎ ಇಲ್ಲಿದ್ದಾನೆ. ವಿರುದ್ಧ ಈ ತರ ತಿರುಗಿದ್ರ ಇಲ್ಲಿ ಬರ್ತಾನವ, ಐದನೇ ಸ್ಥಾನಕ್ಕೆ ಬರ್ತಾನ ಅಂತ ಹೇಳಿದ್ರೆ ಕೇಂದ್ರ ಬಿಂದುಕ್ಕೆ ಅಭಿಮುಖವಾಗಿ ತಿರುಗಿದ್ರೆ ಐದನೇ ಸ್ಥಳಕ್ಕೆ, ಐದನೇ ಸ್ಥಳಕ್ಕೆ ಅಂದ್ರೆ ವಿರುದ್ಧ ಅಂದ್ರೆ ಈ ತರ ಚಲಿಸ್ಬೇಕು ಅವನು. ಒಂದು, ಎರಡು, ಮೂರು, ನಾಲ್ಕು, ಐದು. ಹಾಗಾದ್ರೆ ಎ ಇಲ್ಲಿ ಬರ್ತಾನೆ. ಹಾಗಾದ್ರೆ ರೈಟ್ ಆನ್ಸರ್ ಎ ಯು ಆಗ್ನೇಯಕ್ಕೆ ಅಭಿಮುಖವಾಗಿರ್ತಾನೆ. ಇದು ಆಗ್ನೇಯ, ಹೌದಾ? ಎ ಯು ಆಗ್ನೇಯಕ್ಕೆ ಅಭಿಮುಖವಾಗಿರ್ತಾರೆ. ಇದನ್ನ ಒಂದನ್ನ ನಾವೇನು ಮಾಡಬೇಕಪ್ಪ ಅಂದ್ರೆ ರೈಟ್ ಆನ್ಸರ್ನ ಇಲ್ಲಿ ಚೂಸ್ ಮಾಡಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಇನ್ನೊಂದು ಕ್ವಶನ್ಸ್ನ ಕೇಳಿದ ನೋಡ್ರಿ. ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಒಂದು ನಿರ್ದಿಷ್ಟ ಕೋಡ್ನಲ್ಲಿ ಪೆನ್ನ minus tan is equal to zero ಆಗಿದೆ. ಹಾಗಾದ್ರೆ den minus C O B ಅನ್ನ ಯಾವ ಕೋಡ್ನಿಂದ ನಾವು ಬರೆಯಬೇಕು ಅಂತ ಕ್ವಶನ್ಸ್ ಇದೆ. ಇದು ಜೀರೋ ಆಗೈತೆ ಅಂತ ಚೆಕ್ ಮಾಡ್ಕೋಬೇಕು. ಪಿ ಎಷ್ಟನೇ ಅಕ್ಷರ, ಹದಿನಾರನೇ ಅಕ್ಷರ, ಇ ಎಷ್ಟನೇ ಅಕ್ಷರಪ್ಪ ಅಂತಂತಂದಾಗ ಐದು, ಎನ್ ಎಷ್ಟನೇ ಅಕ್ಷರಪ್ಪ ಅಂದ್ರೆ ಹದಿನಾಲ್ಕು. ಕೂಡಿಸ್ರಿ ಇದನ್ನ ಹದಿನಾರು ಒಂದು ನಾಲ್ಕು ಎಷ್ಟಪ್ಪ ಅಂದ್ರೆ ಇದು ಇಪ್ಪತ್ತ ಎಷ್ಟಾಗ್ತೈತಿ ಇದು ಮೂವತ್ತು, ಮೂವತ್ತು ಒಂದು ಐದು ಮೂವತ್ತೈದು ಆಗ್ತದೆ, ಹೌದಾ? ಹದಿನಾರು ಒಂದು ಹದಿನಾಲ್ಕು ಎಷ್ಟಪ್ಪ ಅಂದ್ರೆ ಮೂವತ್ತು, ಮೂವತ್ತು ಒಂದು ಐದು ಮೂವತ್ತೈದು ಮೈನಸ್ ಟ್ಯಾನ ಟಿ ಎಷ್ಟನೇ ಅಕ್ಷರ, ಟ್ಯಾನ ಇಪ್ ಟಿ ಇಪ್ಪತ್ತನೇ ಅಕ್ಷರ, ಎ ಒಂದು ಅಕ್ಷರ, ಎ ಹದಿನಾಲ್ಕು, ಎನ್ನ ಹದಿನಾಲ್ಕನೇ ಅಕ್ಷರ, ಎರಡು ಕೂಡಿಸ್ರಿ ಇಪ್ಪತ್ತು ಒಂದು ಹದಿನಾಲ್ಕು ಮೂವತ್ತ್ನಾಲ್ಕು, ಮೂವತ್ತ್ನಾಲ್ಕು ಒಂದು ಮೂವತ್ತೈದು, ಮೂವತ್ತೈದು ಮೈನಸ್ ಮೂವತ್ತೈದು ಅಂದ್ರೆ ಇದು ಜೀರೋ ಆಯಿತು. ಓಕೆ, ಇದು ಮ್ಯಾಚ್ ಆಯಿತು. ಅದೇ ರೀತಿಯಾಗಿ ಇಲ್ಲಿ ನೋಡ್ರಿ, ಡೆನ್ ಡಿ ಎಷ್ಟನೇ ಅಕ್ಷರ, ನಾಲ್ಕನೇ ಅಕ್ಷರ, ಇ ಐದನೇ ಅಕ್ಷರ, ಎನ್ ಹದಿನಾಲ್ಕನೇ ಅಕ್ಷರ, ಒಟ್ಟು ಕೂಡಿಸ್ರಿ. ಇ ಎಷ್ಟನೇ, ಎನ್ ಹದಿನಾಲ್ಕನೇ ಅಕ್ಷರ, ಹದಿನಾಲ್ಕು ಒಂದು ಐದು ಎಷ್ಟಪ್ಪ ಅಂದ್ರೆ ಹತ್ತೊಂಬತ್ತು, ಹತ್ತೊಂಬತ್ತು ಒಂದು ನಾಲ್ಕು ಇಪ್ಪತ್ತ ಮೂರು ಇದು ಮೈನಸ್ ಸಿ ಎಷ್ಟನೇ ಅಕ್ಷರ, ಮೂರನೇ ಅಕ್ಷರ, ಓ ಎಷ್ಟನೇ ಅಕ್ಷರ, ಹದಿನೈದನೇ ಅಕ್ಷರ, ಬಿ ಎಷ್ಟನೇ ಅಕ್ಷರ, ಎರಡನೇ ಅಕ್ಷರ, ಹೌದಾ? ಹದಿನೈದು ಒಂದು ಮೂರು ಹದಿನೆಂಟು, ಹದಿನೆಂಟು ಒಂದು ಎರಡು ಇಪ್ಪತ್ತಾಯ್ತು. ಇಪ್ಪತ್ತ್ಮೂರು ಒಳಗಡೆ ಇಪ್ಪತ್ತು ಕಳೆದ್ರೆ ಮೂರು ಉಳಿತದೆ. ಹಾಗಾದರೆ ಇಲ್ಲಿ ಬರಬೇಕಾದಂಥ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ ಕೇಳಿದ್ರೆ ಇಲ್ಲಿ ಆಪ್ಷನ್ಸ್ ಎರಡರಾಗಿದೆ ನೋಡ್ರಿ, ಮೂರು ಎರಡು ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ.
ಇದು ಮೆಂಟಲ್ ಅಬಿಲಿಟಿ. ಇಲ್ಲೊಂದು ಕ್ವಶನ್ಸ್ ಇದೆ ನೋಡ್ರಿ. ಈ ಕ್ವಶನ್ಸ್ನ ಈ ಆಕೃತಿಯು ಯಾವ ಗುಂಪಿಗೆ ಸೇರಿಲ್ಲ ಎಂಬುದನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೇಳ್ತಾನೆ ಇಲ್ಲಿ. ಯಾವ ಗುಂಪಿಗೆ ಸೇರಿಲ್ಲ ಅಂತ ಕ್ವಶನ್ಸ್ನ ಕೇಳಿದಾನೆ ಇಲ್ಲಿ. ಇದ್ರ ಒಳಗಡೆ ಇದು ಯಾವ ಎನ್ ಎಚ್ ಜೆಡ್ ಇಲ್ಲಿ ಇದೆ, ಇಲ್ಲಿ ಎನ್ ಎಚ್ ಜೆಡ್ ಇಲ್ಲಿ ಇದೆ, ಎಲ್ಲ ಅಕ್ಷರ್ಸ್ಗಳು ಸಿ ಎಫ್ ಡಿ ಇದಾವು. ಇದ್ರಾಗ ಸಿ ಎಫ್ ಡಿ ಇದ್ರಾಗೂ ಇದೆ, ಎ ಇ ಕ್ಯೂ ಇದೆ, A A next A E Q ಇಲ್ಲಿ ಇದೆ, ಇಲ್ಲಿ ಇದೆ, ಇದು ಇದೆ. ಹಾಗಾದರೆ ಇದ್ರ ಒಳಗಡೆನೂ ಅದಾವು. ಅದ್ರ ಒಳಗಡೆ ಇದ್ರ ಒಳಗಡೆ ಜಿ ಏನಾಗಿದೆಪ್ಪ ಅಂದ್ರೆ ಇಲ್ಲೊಂದು ಹೊಸ ಅಕ್ಷರ ಏನೋ ಬಂದಿದೆ ನಮಗೆ, ಹೌದಾ? ಹೀಗಾಗಿ ಇದು ಜಿ ಹೊಸ ಅಕ್ಷರ ಬಂದಿದೆ. ಇಲ್ಲಿ ಎಲ್ಲ ಕಡೆ ಎಚ್ ಡಿ ಎಲ್ಲ ಇದಾವು, ಇಲ್ಲೆಲ್ಲಿ ಜಿ ಇಲ್ಲ, ಇಲ್ಲೆಲ್ಲಿನೂ ಜಿ ಇಲ್ಲ, ಇಲ್ಲಿ ಎಲ್ಲಿ ಜಿ ಇಲ್ಲ, ಇಲ್ಲಿ ಒಂದು ಜಿ ಏನಾಗಿದೆಪ್ಪ ಅಂತ ಹೆಚ್ಚಿಗೆ ಬಂದಿದೆ. ಹೀಗಾಗಿ ನಾ ಇದನ್ನ ಏನು ಮಾಡ್ತೀನಪ್ಪ ಅಂದ್ರೆ ನನ್ನ ಪ್ರಕಾರ ಇದನ್ನ ಆಪ್ಷನ್ಸ್ ಡಿ ಅಂದರೆ ನಾಲ್ಕನೇದು ಏನಿಲ್ಲಪ್ಪ ಅಂದ್ರೆ ಇದು ಗುಂಪಿಗೆ ಸೇರಿಲ್ಲ ಅಂತ ಇದನ್ನ ಆನ್ಸರ್ನ ಹಾಕ್ತೀನಿ. ಇದ್ರ ಒಳಗಡೆನೂ ಜಿ ಇಲ್ಲ, ಇದ್ರ ಒಳಗಡೆನೂ ಜಿ ಇಲ್ಲ, ಇದ್ರ ಒಳಗಡೆನೂ ಜಿ ಇಲ್ಲ ಈ ಅಂದಾಜು ಮೇಲೆ. ಇಲ್ಲಪ್ಪ ಅಂದ್ರೆ ನಿಮ್ಗೆ ಯಾರಾದ್ರೂ ಗೊತ್ತಿತ್ತಪ್ಪ ಅಂದ್ರೆ ಇದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ನನ್ನ ಪ್ರಕಾರ ಇದನ್ನು ಈ ಜಿ ಹಾಕಿ ಏನು ಹಾಕಿತೀನಪ್ಪ ಅಂದ್ರೆ ಡಿ ಹಾಕ್ತೀನಿ. ಸ್ವಲ್ಪ ಇಂಥ ಕ್ವಶನ್ಸ್ ಗೊತ್ತೇ ಇರದೇ ಇರುವಂಥ ಕ್ವಶನ್ಸ್ಗಳು ಏನಾಗಿದಪ್ಪ ಅಂದ್ರೆ ಇಲ್ಲಿ ಬಂದಿದ್ದಾವೆ. ಒಂದಿಷ್ಟು ತಪ್ಪು ಕ್ವಶನ್ಸ್ಗಳು ಏನಾಗಿದಪ್ಪ ಅಂದ್ರೆ ಬಂದಿದ್ದಾವೆ, ಅದಕ್ಕೋಸ್ಕರ. ನೆಕ್ಸ್ಟ್ ಇಲ್ಲಿ ಒಂದು ಕ್ವಶನ್ಸ್ ಯಾವ ಥರ ಇದೆ ನೋಡ್ರಿ. ಈ ಕ್ವಶನ್ಸ್ನ ಇಲ್ಲಿ ten minus two plus nine into two divided by four is to ಹತ್ತೊಂಬತ್ತು ಸಮೀಕರಣವು ಸರಿ ಹೊಂದಬೇಕಾದ್ರೆ ಯಾವ ಚಿಹ್ನೆಗಳನ್ನು ಅದಲು ಬದಲು ಮಾಡಬೇಕು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಯಾವ ಚಿಹ್ನೆಗಳನ್ನು ಅದಲು ಬದಲು ಮಾಡಬೇಕಪ್ಪ ಅಂದ್ರೆ ಮೈನಸ್ ಮತ್ತು ಡಿವೈಡೆಡ್ ಬೈ ಅಂತ ಹಾಕ್ತೀನಿ. ಯಾವ ಥರ ಮೈನಸ್ ಇದ್ದಲ್ಲಿ ಡಿವೈಡೆಡ್ ಬೈ ಹಾಕ್ತೀನಿ, ಡಿವೈಡೆಡ್ ಬೈದಲ್ಲಿ ಮೈನಸ್ ಚಿಹ್ನೆನ ಹಾಕಿ ಒಂದನೇ ಸಮೀಕರಣನ ಚೆಕ್ ಮಾಡ್ತೀನಿ. ಹತ್ತು ಇಲ್ಲಿ ಮೈನಸ್ ಐತೆ, ಮೈನಸ್ ಇದ್ದಿದ್ದು ಹೋಗಿ ಡಿವೈಡೆಡ್ ಬೈ ಹಾಕಬೇಕು, ಡಿವೈಡೆಡ್ ಬೈದಲ್ಲಿ ಮೈನಸ್ ಹಾಕು. ಹತ್ತು ಇದ್ದಲ್ಲಿ ಮೈನಸ್ ಇದ್ದಲ್ಲಿ ಡಿವೈಡೆಡ್ ಬೈ ಹಾಕ್ತೀನಿ. ಹತ್ತು divided by two plus nine into change ಮಾಡೋಂಗಿಲ್ಲ, ಇದನ್ನ ಅಷ್ಟೇ ಇರುತ್ತೆ. ಡಿವೈಡೆಡ್ ಬೈದಲ್ಲಿ ಹಾಕೋಕೆ ಈಗ ಮೈನಸ್ನ ಹಾಕ್ತೀನಿ. ಮೈನಸ್ ಏನಿದೆಯಪ್ಪ ಅಂದ್ರೆ ನಾಲ್ಕು ಈಕ್ವಲ್ ಟು ಈ ಸಮೀಕರಣ ಮ್ಯಾಚ್ ಮಾಡಿದ್ರೆ ಹತ್ತೊಂಬತ್ತು ಮ್ಯಾಚ್ ಆಗುತ್ತೆ, ನನಗೆ ಬರಬೇಕು. ಹಾಗಾದರೆ ಹತ್ತು ಐದು ಎರಡು ಹತ್ತು ಅಂತ ಕರಿತೀರಾ, ಅಥವಾ ಹತ್ತನ್ನು ಎರಡರಲ್ಲಿ ಭಾಗಾಕಾರ ಮಾಡಿದ್ರೆ ಐದು ಬರ್ತದೆ. ಪ್ಲಸ್ ಒಂಬತ್ತು ಎರಡೇ ಎಷ್ಟಪ್ಪ ಅಂದ್ರೆ ಹದಿನಾಲ್ಕು. ನೆಕ್ಸ್ಟ್ ಡಿವೈಡೆಡ್ ಬೈ ಆದ್ಮೇಲೆ ಮಲ್ಟಿಪ್ಲಿಕೇಶನ್ಸ್ನ ಬಿಡಿಸ್ಬೇಕು. ಮೈನಸ್ ಎಷ್ಟಿದೆಯಪ್ಪ ಅಂದ್ರೆ ನಾಲ್ಕು ಈಕ್ವಲ್ ಟು ಎಷ್ಟಿದೆಯಪ್ಪ ಅಂದ್ರೆ ಹತ್ತೊಂಬತ್ತಿದೆ, ಹೌದಾ? ಒಂಬತ್ತು ಓಕೆ, ಇಲ್ಲಿ ನೋಡ್ರಿ ಎಲ್ಲಾದ್ರೂ ಮಿಸ್ ಆಯ್ತಾನ? ಒಂಬತ್ತು ಸಾರಿ ಒಂಬತ್ತೆರಡು ಹದಿನೆಂಟು, ಇದು ಹದಿನಾಲ್ಕು ಅಂತ ಬರ್ತದೆ, ರೈಟ್. ಇನ್ನೇನ್ರಿ ಹದಿನೆಂಟು ಇಂದ ಐದು ಕೂಡಿಸ್ರೆ ಎಷ್ಟಪ್ಪ ಅಂದ್ರೆ ಇಪ್ಪತ್ತ್ಮೂರು ಮೈನಸ್ ನಾಲ್ಕು ಈಕ್ವಲ್ ಟು ಎಷ್ಟಪ್ಪ ಅಂದ್ರೆ ಹತ್ತೊಂಬತ್ತು. ಇಪ್ಪತ್ತ್ಮೂರು ಒಳಗಡೆ ನಾಲ್ಕು ಕಳೆದ್ರೆ ಹತ್ತೊಂಬತ್ತು ಉಳಿತದೆ, ಹತ್ತೊಂಬತ್ತು ಉಳಿತದೆ, ಹತ್ತೊಂಬತ್ತು ಈಕ್ವಲ್ ಟು ಹತ್ತೊಂಬತ್ತು. ಎಸ್, ಇದು ಸರಿಯಾಗಿದೆ. ಹೀಗಾಗಿ ಆಪ್ಷನ್ಸ್ ಇದು ಒಂದು ಏನಾಗ್ತದಪ್ಪ ಅಂದ್ರೆ ನಾವು ರೈಟ್ ಆನ್ಸರ್ನ ಮಾಡಿದ್ದೀವಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ನ ಏನಿದೆ ಅಂತ ನೋಡ್ಕೊತ ಬಂದಾಗ ಇಲ್ಲಿ ಒಂದು ಸಿರೀಸ್ ರಿಲೇಟೆಡ್ ಒಂದು ಕ್ವಶನ್ಸ್ನ ಕೇಳಿದಾನೆ. ಈ ಸಿರೀಸ್ ರಿಲೇಟೆಡ್ ಕ್ವಶನ್ಸ್ ಏನಿದೆ ಅಂತ ನೋಡ್ಕೊತ ಬಂದಾಗ ಇಲ್ಲಿ ತಪ್ಪಾದ ಸಂಖ್ಯೆ ಯಾವುದು ಗುರುತಿಸ್ರಿ ಅಂತ ಹೇಳಿದ್ರೆ ಸೆವೆಂಟಿ ಫೋರ್ ಇಲ್ಲಿ ತಪ್ಪಾಗ್ತದೆ. ಯಾವ ಥರಪ್ಪ ಅಂದ್ರೆ ಇಪ್ಪತ್ತೈದು ಇದ್ದಿದ್ದು ಮೂವತ್ತೆರಡು ಆಗಿದೆಯಪ್ಪ ಅಂದ್ರೆ ಇಪ್ಪತ್ತೈದು ಇದ್ದಿದ್ದು ಮೂವತ್ತೆರಡು ಆಗಿದೆ, ಅರವತ್ನಾಲ್ಕು ಆಗಿದೆ, ಇದು ಎಪ್ಪತ್ತೊಂದಿದೆ, ನೆಕ್ಸ್ಟ್ ಎಪ್ಪತ್ನಾಲ್ಕು, ಎರಡು ನೂರ ತೊಂಬತ್ತೊಂದು, ಈ ಥರ ಸರಣಿ ಮುಂದುವರ್ಕೋತ ಹೋಗಿದೆ. ಇಪ್ಪತ್ತೈದಕ್ಕೆ ಈ ಮೂವತ್ತೆರಡು ಆಗ್ಬೇಕಪ್ಪ ಅಂದ್ರೆ ಇದು ಪ್ಲಸ್ ಸೆವೆನ್ ಆಗಿದೆ. ಇದು ಏನಾಗಿದೆಪ್ಪ ಅಂದ್ರೆ ಇಂಟು ಡಬಲ್ ಆಗಿದೆ, ಮೂವತ್ತೆರಡು ಏಳೆ ಅರವತ್ನಾಲ್ಕು. ನೆಕ್ಸ್ಟ್ ಅರವತ್ನಾಲ್ಕಕ್ಕೆ ಮತ್ತೆ ಎಪ್ಪತ್ತೊಂದನ್ನು ಕೂಡಿಸಿದ್ರೆ ಎಷ್ಟನ್ನು ಕೂಡಿಸಿದ್ರೆ ಏಳು ಏಳಾಗ್ತದಪ್ಪ ಅಂದ್ರೆ ಏಳು. ನೆಕ್ಸ್ಟ್ ಮತ್ತೆ ಎಪ್ಪತ್ತೊಂದು ಎರಡೇ ಇಲ್ಲಿ ಮಲ್ಟಿಪ್ಲಿಕೇಶನ್ಸ್ನ ಮಾಡೋಕೆ ಬರಂಗಿಲ್ಲ ನಮಗೆ. ಹಾಗಾದರೆ ಎಪ್ಪತ್ತೊಂದು ಇಲ್ಲಿ ಮುಂದೆ ಸಂಖ್ಯೆ ಏನಾಗಬೇಕಪ್ಪ ಅಂದ್ರೆ ಲಾರ್ಜೆಸ್ಟ್ ನಂಬರ್ ಆಗ್ಬೇಕಾಗಿದ್ದಪ್ಪ ಅಂದ್ರೆ ಇಲ್ಲಿ ಎಪ್ಪತ್ನಾಲ್ಕು ಏನಾಗಲಿಲ್ಲಪ್ಪ ಅಂದ್ರೆ ಸರಿಯಾಗಿ ನಾನು ಮ್ಯಾಚ್ ಆಗಲಿಲ್ಲ. ಈ ಆಧಾರದ ಮೇಲೆ ಇದರಲ್ಲಿ ತಪ್ಪಾದ ಸಂಖ್ಯೆ ಯಾವುದಾಗಿದಪ್ಪ ಅಂದ್ರೆ ಎಪ್ಪತ್ನಾಲ್ಕು ತಪ್ಪಾಗಿ ಆಗಿದೆ. ಇಲ್ಲಿ ಇಂಟು ಫೋರ್ ಅದು ಮಲ್ಟಿಪ್ಲಿಕೇಶನ್ಸ್ ಆಗ್ತದೆ. ನೆಕ್ಸ್ಟ್ ನೆಕ್ಸ್ಟ್ ಕ್ವಶನ್ಸ್ ಹಾಂ ಇದ್ರ ಒಳಗಡೆ ಇಲ್ಲಿ ಒಂದು ಕ್ವಶನ್ಸ್ ಇದೆ ನೋಡ್ರಿ. ಈ ಆಧಾರದ ಮೇಲೆ ನೂರ ಐವತ್ತು ವಿದ್ಯಾರ್ಥಿಗಳಲ್ಲಿ ನಲವತ್ತೈದು ವಿದ್ಯಾರ್ಥಿಗಳು ಮ್ಯಾನೇಜ್ಮೆಂಟ್ನಲ್ಲಿ ಮ್ಯಾನೇಜ್ಮೆಂಟ್ನಲ್ಲಿ ಇದನ್ನು ಸಪ್ರೇಟ್ ಸಪ್ರೇಟ್ ಬರ್ಕೊಂಡು ಬಿಡಬೇಕು. ಟೋಟಲ್ ಎಷ್ಟು ವಿದ್ಯಾರ್ಥಿಗಳದಾರ? ನೂರ ಐವತ್ತು ವಿದ್ಯಾರ್ಥಿಗಳಲ್ಲಿ ನಲವತ್ತೈದು ವಿದ್ಯಾರ್ಥಿಗಳು ಮ್ಯಾನೇಜ್ಮೆಂಟ್ನಲ್ಲಿ ಅಂದರೆ ಎಮ್ ಅಂತ ಬರ್ಕೋತೀನಿ. ಐವತ್ತು ವಿದ್ಯಾರ್ಥಿಗಳು ಏನಪ್ಪ ಅಂದ್ರೆ ಅಕೌಂಟೆನ್ಸಿನಲ್ಲಿ, ಮೂವತ್ತು ವಿದ್ಯಾರ್ಥಿಗಳು ಏನಿದಾರಪ್ಪ ಅಂತಂತಂದಾಗ ಕಾಸ್ಟಿಂಗ್ನಲ್ಲಿ ಅಂದರೆ ಸಿ ಅಂತ ಬರ್ಕೊಂಡು ಕಾಸ್ಟಿಂಗ್ನ ಮ್ಯಾನೇಜ್ಮೆಂಟ್ನ ಮತ್ತು ಕಾಸ್ಟಿಂಗ್ನಲ್ಲಿ. ಇನ್ನು ಮೂವತ್ತು ಮ್ಯಾನೇಜ್ಮೆಂಟ್ ಮತ್ತು ಅಕೌಂಟ್ನ ಎರಡರಲ್ಲೂ ಮೂವತ್ತೆರಡು, ಅಕೌಂಟ್ಸ್ ಮತ್ತು ಕಾಸ್ಟಿಂಗ್ನಲ್ಲಿ ಎರಡರಲ್ಲೂ ಮೂವತ್ತೈದು, ಮ್ಯಾನೇಜ್ಮೆಂಟ್ ಮತ್ತು ಕಾಸ್ಟಿಂಗ್ ಎರಡರಲ್ಲೂ ಇಪ್ಪತ್ತೈದು ವಿದ್ಯಾರ್ಥಿಗಳು ಎಲ್ಲ ಮೂರು ವಿಷಯಗಳಲ್ಲಿ ಉತ್ತೀರ್ಣರಾಗಿರ್ತಾರೆ. ಕನಿಷ್ಠ ಒಂದು ವಿಷಯದಲ್ಲಾದರೂ ಅನುತ್ತೀರ್ಣರಾದ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಇದೆ. ಇದು ಒಂಥರ ಡಿಫ್ರೆಂಟ್ ಕ್ವಶನ್ ಕ್ವಶನ್ಸ್ ಇದೆ. ಹಾಗಾದ್ರೆ ಮೊದಲು ಇದನ್ನು ಕೂಡಿಸಿದಾಗ ಎಷ್ಟು ಬರ್ತದೆ ನೋಡ್ರಿ, ಐದಕ್ಕೆ ಐದು, ಐದು ಮೂರು ಎಂಟು, ಎಂಟು ಒಂದು ನಾಲ್ಕು ಎಷ್ಟಪ್ಪ ಅಂದ್ರೆ ಹನ್ನೆರಡು, ನೂರ ಇಪ್ಪತ್ತೈದು ಆಯ್ತದು. ನೂರ ಇಪ್ಪತ್ತೈದು ನೂರ ಇಪ್ಪತ್ತೈದು ಇದನ್ನು ಸಪ್ರೇಟ್ ಬರ್ಕೋರಿ ನೂರ ಇಪ್ಪತ್ತೈದನ್ನ. ನೆಕ್ಸ್ಟ್ ಜರ್ನಿ ಏನು ಮಾಡಕಪ್ಪ ಅಂದ್ರೆ ಎರಡೂ ವಿಷಯಗಳಲ್ಲಿ ಮತ್ತು ಅಲ್ಲಿ ಮತ್ತೆ ಬರ್ತಾರೆ ನೋಡ್ರಿ. ಮೂವತ್ತು ಕಾಸ್ಟಿಂಗ್ನಲ್ಲಿ ಆದರೆ ಮ್ಯಾನೇಜ್ಮೆಂಟ್ ಮತ್ತು ಅಕೌಂಟೆನ್ಸ್ ಎರಡರಲ್ಲೂ ಮೂವತ್ತು, ನೆಕ್ಸ್ಟ್ ಮೂವತ್ತೆರಡು ಅಕೌಂಟೆಂಟ್ ಮತ್ತು ಕಾಸ್ಟಿಂಗ್ ಎರಡು ಮತ್ತು ಮೂವತ್ತೈದು, ಇವೆರಡೂದ್ರಾಗೂ ಎರಡು ಸ ಎರಡೆರಡು ಸಲ ಬಂದಿದ್ದಾರೆ. ಒಂದು ಮೂವತ್ತು, ನೆಕ್ಸ್ಟ್ ಮೂವತ್ತ ಎರಡು, ನೆಕ್ಸ್ಟ್ ಮೂವತ್ತೈದು. ಇದನ್ನು ಸಪ್ರೇಟಾಗಿ ಕೂಡಿಸ್ರಿ, ಐದು ಎರಡು ಏಳು, ನೆಕ್ಸ್ಟ್ ಮೂರು ಮೂರು ಆರು ಆರು ಮೂರು ಒಂಬತ್ತು, ತೊಂಬತ್ತೇಳು ಆಯ್ತು. ತೊಂಬತ್ತೇಳು ಆಯ್ತಾ? ಇವು ಮತ್ತೆ ಎರಡು ಎರಡು ವಿಷಯಗಳಲ್ಲಿ ಏನಾಗಿದ್ದಾರಪ್ಪ ಅಂದ್ರೆ ಮತ್ತೆ ಮರ್ಜ್ ಆಗಿ ಬಂದಿದ್ದಾರೆ ಅದೇ ವಿದ್ಯಾರ್ಥಿಗಳು. ಹಾಗಾದ್ರೆ ನೀವೇನು ಮಾಡಕ್ಕಪ್ಪ ಅಂದ್ರೆ ಇನ್ನು ನೆಕ್ಸ್ಟ್ ಇಲ್ಲಿ ಸಪ್ರೇಟ್ ಮತ್ತೆ ಕೊಟ್ಟಿದ್ದಾರೆ ನೋಡಿ, ಇಪ್ಪತ್ತೈದು ವಿದ್ಯಾರ್ಥಿಗಳು ಎಲ್ಲ ಮೂರು ವಿಷಯಗಳಲ್ಲಿ ಉತ್ತೀರ್ಣರಾಗಿದ್ದಾರೆ. ಮೂರು ವಿಷಯಗಳಲ್ಲಿ ಉತ್ತೀರ್ಣರಾಗಿದ್ದಾರೆ ಅಂದ್ರೆ ಈ ನೂರ ಇಪ್ಪತ್ತೈದು ಪ್ಲಸ್ ಆ ಇಪ್ಪತ್ತೈದನ್ನು ಕೂಡಿಸ್ರಿ, ಟೋಟಲ್ ಎರಡು ಕೂಡಿಸಿದ್ರೆ ಎಷ್ಟಾಯ್ತು? ನೂರ ಇಪ್ಪತ್ತೈದು ಒಂದು ಇಪ್ಪತ್ತೈದು ಕೂಡಿಸಿದ್ರೆ ಒಂದು ನೂರ ಐವತ್ತು. ಮಿಕ್ಸ್ ಆಗಿ ಹೊಳ್ಳಿ ಬಂದು ಹೊಳ್ಳೆ ಮಳ್ಳೆ ಜಾಸ್ತಿ ಆಗಿ ಬಂದವರು ಒಬ್ಬರೇ ಎರಡೆರಡು ವಿಷಯದಲ್ಲಿ ಕೌಂಟ್ ಆಗಿದ್ದಾರೆ ಅಂದ್ರೆ ಆ ತೊಂಬತ್ತೇಳನೇ ಇದ್ರಾಗ ಮೈನಸ್ ಮಾಡಿಬಿಡ್ರಿ. ಹತ್ತರಾಗ ಏಳು ಹೋದ್ರೆ ಮೂರು ಉಳಿತದೆ, ಒಂದು ಕೈಲ. ಒಂಬತ್ತು ಒಂದು ಹತ್ತಾಯ್ತು. ಹತ್ತರಾಗ ಹದಿನೈದರಾಗ ಹತ್ತು ಹೋದ್ರೆ ಐದು ಉಳಿತದೆ, ನೆಕ್ಸ್ಟ್ ಜೀರೋ, ಐವತ್ಮೂರು ಉಳಿತದೆ. ಹಾಗಾದರೆ ಕನಿಷ್ಠ ಎಷ್ಟು ವಿದ್ಯಾರ್ಥಿಗಳು ಕನಿಷ್ಠ ಒಂದು ವಿಷಯದಲ್ಲಾದರೂ ಉತ್ತೀರ್ಣಾದ ವಿದ್ಯಾರ್ಥಿಗಳ ಸಂಖ್ಯೆ ಅಂತಂತಂದಾಗ ಇಲ್ಲಿ ಐವತ್ಮೂರು ಅಂತ ಬರ್ತದೆ. ಇದನ್ನ ನೋಡ್ಬೇಕು ಫೈನಲ್ ಕೀ ಆನ್ಸರ್ಸು ಏನು ಬರ್ತಾನೆ ಅಂತ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ, ಹಾ ಒಂದು ಪ್ರದರ್ಶನದ ಟಿಕೆಟ್ ಬೆಲೆಯನ್ನು ಹದಿನಾಲ್ಕು ಪರ್ಸೆಂಟೇಜ್ ಹೆಚ್ಚಿಸಿದರೆ ಪ್ರೇಕ್ಷಕರ ಸಂಖ್ಯೆ ಇಪ್ಪತ್ತೆರಡು ಪರ್ಸೆಂಟೇಜ್ ಕಡಿಮೆ ಆಗುತ್ತದೆ. ಹಾಗಾದರೆ ಆದಾಯದ ಮೇಲೆ ಇದು ಬೀರುವ ಪರಿಣಾಮ ಏನು? ಒಂದು ಕಡೆ ಹೆಚ್ಚಿಗೆ ಮಾಡಿದ್ದಾರೆ, ಇನ್ನೊಂದು ಕಡೆ ಕಡಿಮೆ ಮಾಡಿದ್ದಾರೆ. ಇದೇ ಥರ ಸೇಮ್ ಪರ್ಸೆಂಟೇಜ್ ರಿಲೇಟೆಡ್ ಅಂದ್ರೆ ಹತ್ತು ನೂರಕ್ಕೆ ಹದಿನಾಲ್ಕು ಪರ್ಸೆಂಟೇಜ್ ಅಂದ್ರೆ ಎಷ್ಟು? ಹತ್ತು ಪರ್ಸೆಂಟೇಜ್ ಅಂದ್ರೆ ಹತ್ತು, ಒಂದು ಪರ್ಸೆಂಟೇಜ್ ಅಂದ್ರೆ ಒಂದು, ಎರಡು ಕೂಡಿಸಿದ್ರೆ ಹದಿನಾಲ್ಕು ಅಂದ್ರೆ ನೂರಕ್ಕೆ ಹದಿನಾಲ್ಕು ಅಂದಂಗೆ. ಹಾಗಾದ್ರೆ ನೂರ ಹದಿನಾಲ್ಕು ಆಗ್ತೈತಿ ಇದು. ಹಾಗಾದ್ರೆ ನೂರಕ್ಕೆ ಹದ್ ಇದು ಪ್ಲಸ್ ಹದಿನಾಲ್ಕು ಹೆಚ್ಚಿಗೆ ಆಗ್ಯದಪ್ಪ ಅಂದ್ರೆ ನೂರಕ್ಕೆ ಹದಿನಾಲ್ಕು ಹೆಚ್ಚಿಗೆ ಅಂದ್ರೆ ನೂರ ಹದಿನಾಲ್ಕು. ಈ ನೂರ ಹದಿನಾಲ್ಕಕ್ಕೆ ನೆಕ್ಸ್ಟ್ ಇಪ್ಪತ್ತೆರಡು ಪರ್ಸೆಂಟೇಜ್ ಏನು ಮಾಡ್ಬೇಕಪ್ಪ ಅಂದ್ರೆ ಕಡಿಮೆ ಮಾಡ್ಬೇಕು. ಈಗ ನೂರಕ್ಕೆ ಇಪ್ಪತ್ತೆರಡು ಪರ್ಸೆ ನೂರ ಹದಿನಾಲ್ಕಕ್ಕೆ ಇಪ್ಪತ್ತೆರಡು ಪರ್ಸೆಂಟೇಜ್ನ ಕಂಡುಹಿಡಿಬೇಕು. ಹತ್ತು ಪರ್ಸೆಂಟೇಜ್ ಅಂದ್ರೆ ಎಷ್ಟಪ್ಪ ಅಂದ್ರೆ ಹತ್ತು ಪರ್ಸೆಂಟೇಜ್ ಅಂದ್ರೆ ಹನ್ನೊಂದು ಪಾಯಿಂಟ್ ನಾಲ್ಕು, ಇಪ್ಪತ್ತು ಪರ್ಸೆಂಟೇಜ್ ಅಂದ್ರೆ ಅದರ ಡಬಲ್, ಹನ್ನೊಂದರ ಡಬಲ್ ಎಷ್ಟು? ಇಪ್ಪತ್ತೆರಡು, ಇಪ್ಪತ್ತೆರಡು ಪಾಯಿಂಟ್ ಎಂಟು ಆಯ್ತದು. ಹೌದಾ? ಇಪ್ಪತ್ತೆರಡು ಪಾಯಿಂಟ್ ಎಂಟಾಗಿರ್ತದೆ. ಮತ್ತು ಮ್ಯಾಗಿಂದ ಎರಡು ಪರ್ಸೆಂಟೇಜ್, ಒಂದು ಪರ್ಸೆಂಟೇಜ್ ಅಂದ್ರೆ ಒಂದು ಪಾಯಿಂಟ್ ಹದಿನಾಲ್ಕು, ಒನ್ ಪಾಯಿಂಟ್ ಒನ್ ಫೋರ್ ಅಂತ ಕರಿತೀವಿ. One point one four, one point one four ಎರಡು ಕೂಡಿಸ್ರಿ ಎಂಟು, ಒಂದು ಒಂದು ಎರಡು ಎರಡು, ಎರಡು ಪಾಯಿಂಟ್ ಟೂ ಏಟ್ ಅಂತ ಕರಿತೀವಿ. ಟೂ ಪಾಯಿಂಟ್ ಟೂ ಏಟ್ ಎರಡು ಕೂಡಿಸ್ಬೇಕು ಎಂಟು, ಎಂಟು ಎರಡು ಎಷ್ಟಪ್ಪ ಅಂದ್ರೆ ಹತ್ತು ಪಾಯಿಂಟ್ ಎರಡು ಎರಡು ನಾಲ್ಕು ಒಂದು ಐದು, ಎರಡಕ್ಕೆ ಎರಡು ಇಪ್ಪತ್ತೈದು ಪಾಯಿಂಟ್ ಜೀರೋ ಏಟ್ ಆಯಿತು. ಇಪ್ಪತ್ತೈದು ಪಾಯಿಂಟ್ ಏನಪ್ಪ ಅಂದ್ರೆ ಜೀರೋ ಏಟ್ ಏನಾಗ್ತದಪ್ಪ ಅಂದ್ರೆ ಇಪ್ಪತ್ತೆರಡುವರೆ ಪರ್ಸೆಂಟೇಜ್ ಆಗ್ತದೆ, ಇಪ್ಪತ್ತೆರಡು ಪರ್ಸೆಂಟೇಜ್ ಆಗ್ತದೆ. ಹಾಗಾದ್ರೆ ನಾವು ಏನು ಮಾಡಕ್ಕಪ್ಪ ಅಂದ್ರೆ ಆದಾಯದ ಮೇಲೆ ಇದು ಬೀರುವ ಪರಿಣಾಮ ಏನು? ಇಲ್ಲಿ ಹದಿನಾಲ್ಕು ಪರ್ಸೆಂಟೇಜ್ ಎಷ್ಟು ಲಾಭ ಆಗಿತ್ತು, ಇಲ್ಲಿ ಇಪ್ಪತ್ತೈದು ಪರ್ಸೆಂಟೇಜ್ ಇಪ್ಪತ್ತೈದು ಪಾಯಿಂಟ್ ಜೀರೋ ಏಟ್ ಪರ್ಸೆಂಟೇಜ್ ನಷ್ಟ ಆಗ್ತದೆ. ಅದ್ರ ಒಳಗಡೆ ಇದ್ರ ಒಳಗಡೆ ಇದನ್ನು ತೆಗೆದೊಗಿಬೇಕು. ಇಪ್ಪತ್ತೈದು ಪಾಯಿಂಟ್ ಜೀರೋ ಎಂಟರ ಒಳಗಡೆ ಹದಿನಾಲ್ಕನ್ನ ತೆಗೆದೊಗೆದು ಬಿಡ್ರಿ, ನಮ್ಗೆ ನಷ್ಟ ಎಷ್ಟಾಗ್ತದೆ ಅನ್ನೋದು ಗೊತ್ತಾಗ್ತದೆ. ಜೀರೋ ಜೀರೋ ಹದಿನೈದರ ಐದರಾಗ ನಾಲ್ಕು ಹೋದ್ರೆ ಒಂದು, ಎರಡರಾಗ ಒಂದು ಹೋದ್ರೆ ಒಂದು, ಹನ್ನೊಂದು ಪಾಯಿಂಟ್ ಜೀರೋ ಏಟ್ ಪರ್ಸೆಂಟೇಜ್ನಷ್ಟು ಏನಾಗ್ತದಪ್ಪ ಅಂದ್ರೆ ನಮಗೆ ಅಲ್ಲಿ ಕಡಿಮೆ ಆಯಿತು. ಇಳಿಕೆ ಅಂತೇಳಿ ಬರೀಬೇಕು, ಹೆಚ್ಚಳ ಅಂತೇಳಿ ಬರಿಬಾರ್ದು. ಇಳಿಕೆ ಅಂತ ಎಲ್ಲಿದೆ ನೋಡ್ರಿ, ಹತ್ತು ಹನ್ನೊಂದು ಪಾಯಿಂಟ್ ಜೀರೋ ಏಟ್ ಪರ್ಸೆಂಟೇಜ್ ಅಷ್ಟು ಅಲ್ಲಿ ಹೆಚ್ಚಳ ಅಂತ ಕೊಟ್ಟಿದ್ದ ನಾಲ್ಕನೇ ಆಪ್ಷನ್ಸ್ದಾಗ ಇಲ್ಲಿ ಇಳಿಕೆ ಅಂತಿದೆ, ಇಳಿಕೆ ಅಂತೇಳಿ ನಾವು ರೈಟ್ ಆನ್ಸರ್ನ ಹಾಕ್ರಿ ಇಲ್ಲಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಇಲ್ಲಿ.
ಇದ್ರ ಮೇಲೆ ಬರ್ದಿನ ಸ್ವಲ್ಪ ಅವೇ ಕ್ವಶನ್ಸ್ ಮೇಲೆ ಅಲ್ಲೇ ಹೊಳ್ಳೆ ಮಳೆ ಬರೆದಾದ್ಮೇಲೆ ಪುನಃ ಅಳಕಿಸಿರ್ತಿರ್ತಾನೆ ರೀ, ಕನ್ಫ್ಯೂಸ್ ಆಗಿ. ಓಕೆ, ಇವು ಆಲ್ರೆಡಿ ಕ್ವಶನ್ಸ್ಗಳನ್ನು ಹೇಳಿದ್ದೀನಿ ಒಂದು ವಿಡಿಯೋ ಒಳಗಡೆ. ನೆಕ್ಸ್ಟ್ ಇದೊಂದು ಕೊನೆ ಪ್ರಶ್ನೆ ಇರಬೇಕೀಗ. ಒಂದು ಪರೀಕ್ಷೆಯಲ್ಲಿ ಹುಡುಗಿಯರು ಮತ್ತು ಹುಡುಗರು ಉತ್ತೀರ್ಣರಾಗಲು ಬೇಕಾದ ಕನಿಷ್ಠ ಶೇಕಡಾವಾರು ಫಲಿತಾಂಶ ಅನುಕ್ರಮವಾಗಿ ಮೂವತ್ತೈದು ಪರ್ಸೆಂಟೇಜ್, ನಲವತ್ತೈದು ಪರ್ಸೆಂಟೇಜ್ ಆಗಿರುತ್ತದೆ. ಒಬ್ಬ ಹುಡುಗನು ಎರಡುನೂರ ಎಂಬತ್ತು ಅಂಕ ಪಡೆದರೂ ಎಂಬತ್ತು ಅಂಕಗಳ ಅಂತರದಿಂದ ಅನುತ್ತೀರ್ಣನಾಗ್ತಾನೆ. ಹಾಗಾದರೆ ಒಂದು ಹುಡುಗಿಯು ಪರೀಕ್ಷೆಯಲ್ಲಿ ನೂರ ಎಂಟು ಅಂಕ ಗಳಿಸಿದರೆ ಉತ್ತೀರ್ಣರಾಗಲು ಇನ್ನೂ ಎಷ್ಟು ಹೆಚ್ಚಿನ ಅಂಕಗಳನ್ನು ಪಡೆಯಬೇಕು ಅಂತ ಕ್ವಶನ್ಸ್ ಇದೆ. ಈ ಕ್ವಶನ್ಸ್ನ ಬಿಡಿಸಿದಾಗ ಇಲ್ಲಿ ನೋಡ್ರಿ, ಒಂದು ಪರೀಕ್ಷೆಯಲ್ಲಿ ಹುಡುಗಿಯರು ಹುಡುಗರು ಉತ್ತೀರ್ಣರಾಗಲು ಬೇಕಾದ ಕನಿಷ್ಠ ಶೇಕಡಾವಾರು ಫಲಿತಾಂಶ ಮೂವತ್ತೈದು ಪರ್ಸೆಂಟೇಜ್. ಫಸ್ಟ್ ಯಾರು ಅದಾರ ಇಲ್ಲಿ? ಹುಡುಗಿಯರದ. ಹುಡುಗಿಯರು ಪಾಸ್ ಆಗ್ಬೇಕು ಮೂವತ್ತೈದು ಬೇಕತ್ತ, ಹುಡುಗರು ಪಾಸ್ ಆಗ್ಬೇಕು ನಲವತ್ತೈದು ಪರ್ಸೆಂಟೇಜ್ ಬೇಕು. ಹಾಗಾದ್ರೆ ಒಬ್ಬ ಹುಡುಗನು ಎರಡ್ನೂರ ಎಂಬತ್ತು ಅಂಕಗಳನ್ನು ಪಡೆದಿದ್ದಾನ, ಪಡೆದು ಎಂಬತ್ತು ಅಂಕಗಳ ಅಂತರದಿಂದ ಫೇಲ್ ಆಗ್ಯಾನಂದ್ರ ಇನ್ನು ಎಂಬತ್ತೊಂದು ಪಾಸ್ ಹಾಕಿದ. ಹಾಗಾದ್ರೆ ಎಷ್ಟು ತೊಗೋಬೇಕಾಗಿತ್ತು ಅವ್ನು ಪಾಸ್ ಆಗ್ಬೇಕಪ್ಪ ಅಂದ್ರೆ ಜೀರೋಕ್ಕೆ ಜೀರೋ, ಎಂಟು ಎಂಟು ಹದಿನಾರು, ಒಂದು ಕೈಲ ಎರಡು ಒಂದು ಮೂರು, ಮುನ್ನೂರ ಅರವತ್ತು ಆಕೈತೆ. ಮುನ್ನೂರ ಅರವತ್ತು ಮಾರ್ಕ್ಸ್ ತೊಗೊಂಡಿದ್ದ ಹುಡುಗ ಪಾಸ್ ಆಗ್ತಿದ್ದ. ಬಟ್ ಎಂಬತ್ತು ಅಂಕ ತಗೊಂಡು ಒಂಬತ್ತು ಅಂಕಗಳನ್ನು ಅಂತರದಿಂದ ಆತ ಫೇಲ್ ಆಗಿದ್ದಾನೆ, ಬರೀ ಎರಡ್ನೂರ ಎಂಬತ್ತು. ಹಾಗಾದ್ರೆ ಈ ಮುನ್ನೂರ ಅರವತ್ತು ಹುಡುಗರು ಪಾಸ್ ಆಗ್ಬೇಕು ಪರ್ಸೆಂಟೇಜ್ ಎಷ್ಟಿದೆ? ನಲವತ್ತೈದು ಪರ್ಸೆಂಟೇಜ್. ಈ ನಲವತ್ತೈದು ಪರ್ಸೆಂಟೇಜ್ ಅಂದ್ರೆ ಈ ಮುನ್ನೂರ ಅರವತ್ತು ಇಷ್ಟು ತೊಗೊಂಡು ನಾವು ಪಾಸ್ ಆಗ್ಬೇಕಾಗಿತ್ತು. ನೆಕ್ಸ್ಟ್ ಹಾಗಾದ್ರೆ ಇಲ್ಲಿ ನಮ್ಗೆ ಹುಡುಗಿಯರು ಪಾಸ್ ಆಗ್ಬೇಕಂದ್ರೆ ಎಷ್ಟು ಮಾರ್ಕ್ಸ್ ತೊಗೋಬೇಕು? ಹುಡುಗಿಯರು ಪಾಸ್ ಆಗ್ಬೇಕಪ್ಪ ಅಂದ್ರೆ ಎಷ್ಟು ಮಾರ್ಕ್ಸ್ ತೊಗೋಬೇಕು? ಹುಡುಗರು ಪಾಸ್ ಆಗ್ಬೇಕಂದ್ರೆ ಮುನ್ನೂರ ಅರವತ್ತು ಮಾರ್ಕ್ಸ್ ತೊಗೋಬೇಕು. ಹುಡುಗಿಯರು ಪಾಸ್ ಆಗ್ಬೇಕಂದ್ರೆ ಮೂವತ್ತೈದು ಪರ್ಸೆಂಟೇಜ್ ತೊಗೋಬೇಕು. ಹಾಗಾದ್ರೆ ಮೂವತ್ತೈದು ಪರ್ಸೆಂಟೇಜ್ ಅಂದ್ರೆ ಎಷ್ಟು ಕಂಡುಹಿಡಿಯಬೇಕು ಮೊದಲು. ನೆಕ್ಸ್ಟ್ ಒಂಬತ್ತೈದಲೇ ನಲವತ್ತೈದು, ಇಲ್ಲಾಂದ್ರೆ ಐದೊಂಬತ್ತಲೇ ತೊಗೊಂಬಿಡ್ರಿ. ಐದೊಂಬತ್ತಲೇ ನಲವತ್ತೈದು, ಐದು ಏಳೆ ಮೂವತ್ತೈದು, ಇದು ಒಂಬತ್ತೈದು. ಈ ಥರ ಈ ಕಡೆ ಈ ಕಡೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡತ್ತೀನಿ. ಒಂಬತ್ತರ ಮಗ್ಗೆ ಐದರ ಮಗ್ಗೆ ಐದೊಂಬತ್ತಲೇ ನಲವತ್ತೈದು, ಐದು ಏಳೆ ಮೂವತ್ತೈದು. ಈ ಕಡೆ ನೆಕ್ಸ್ಟ್ ಮ್ಯಾಚ್ ಮಾಡಿಬಿಡ್ತೀನಿ. ಒಂಬತ್ತು ನಾಲ್ಕಲೆ ಮೂವತ್ತಾರು, ಇದೊಂದು ಜೀರೋ ಇದೆ ಜೀರೋ. ಇಲ್ಲಿ ನಲವತ್ತರಲ್ಲಿ ಮ್ಯಾಚ್ ಆಯ್ತಂದ್ರೆ ಇಲ್ಲಿ ನಲವತ್ತರಲ್ಲೇ, ಏಳು ನಾಲ್ಕಲೆ ಇಪ್ಪತ್ತ ಎಂಟು, ಇದೊಂದು ಜೀರೋ ಇದೆ ಜೀರೋ. ಎರಡುನೂರ ಎಂಬತ್ತ ಹುಡುಗಿಯರು ಮಾರ್ಕ್ಸ್ ತೊಗೋಬೇಕಾಗಿತ್ತು. ಬಟ್ ಒಂದು ಹುಡುಗಿ ಎಷ್ಟು ಮಾರ್ಕ್ಸ್ ತೊಗೊಂಡಾಳ? ನೂರ ಎಂಟು ಅಂಕಗಳನ್ನು ತೊಗೊಂಡಾಳ. ಒಂದು ಹುಡುಗಿ ನೂರ ಎಂಟು ಅಂಕಗಳನ್ನು ತೊಗೊಂಡಾಳ ಅಂದ್ರೆ ಎರಡುನೂರ ಎಂಬತ್ತಕ್ಕೆ ತೊಗೊಂಡ್ರೆ ಪಾಸ್ ಆಕಿದ್ಲು. ಆಕಿ ತೊಗೊಂಡಿದ್ದು ಬರೇ ಒಂದು ನೂರ ಎಂಟು. ಹಾಗಾದ್ರೆ ಇನ್ನೂ ಎಷ್ಟು ಮಾರ್ಕ್ಸ್ ತೊಗೋಬೇಕಾಗಿತ್ತು ಆಕಿ? ಹತ್ತರಾಗ ಎಂಟು ಕಳೆದ್ರೆ ಎರಡು ಉಳಿತು, ಒಂದು ಕೈಲ. ಎಂಟರಾಗ ಒಂದು ಕಳೆದ್ರೆ ಎಂಟರಾಗ ಒಂದು ಕಳೆದ್ರೆ ಒಂದು ಏಳು, ಎಂಟರಾಗ ಒಂದು ಕಳೆದ್ರೆ ಏಳು, ಎರಡರಾಗ ಒಂದು ಕಳೆದ್ರೆ ಒಂದು, ಒಂದು ನೂರ ಎಪ್ಪತ್ತೆರಡು. ಎಲ್ಲಿದೆ ಆಪ್ಷನ್ಸು? ಅಯ್ಯೋ, ನೂರ ಎಪ್ಪತ್ತೆರಡು ಆಪ್ಷನ್ಸ್ ಇಲ್ಲ. ಹಾಗಾದರೆ ನೂರ ಎಪ್ಪತ್ತೆರಡು ಆಪ್ಷನ್ಸ್ ಇಲ್ಲಪ್ಪ ಅಂದ್ರೆ ಏನಾದ್ರು ಮಿಸ್ ಆಯ್ತಾನ? ಒಂದು ಹುಡುಗಿ ಪರೀಕ್ಷೆಯಲ್ಲಿ ನೂರ ಎಂಟು ಅಂಕ ಗಳಿಸಿದರೆ ಉತ್ತೀರ್ಣರಾಗಲು ಇನ್ನೂ ಹೆಚ್ಚಿನ ಎಷ್ಟು ಅಂಕಗಳನ್ನು ಪಡೆಯಬೇಕು ಅಂತಿದೆ ನೋಡ್ರಿ. ಹುಡುಗರು ಪಾಸ್ ಆಗ್ಬೇಕಂದ್ರೆ ಮುನ್ನೂರ ಅರವತ್ತು ಅಂದ್ರೆ ನಲವತ್ತೈದು ಪರ್ಸೆಂಟೇಜ್ ಅಂದ್ರೆ ಮುನ್ನೂರ ಅರವತ್ತು, ಮೂವತ್ತೈದು ಪರ್ಸೆಂಟೇಜ್ ಹುಡುಗಿಯರು ಪಾಸ್ ಆಗ್ಬೇಕಂದ್ರೆ ಎರಡುನೂರ ಎಂಬತ್ತು ಮಾರ್ಕ್ಸ್ ತೊಗೋಬೇಕಾಕಿ. ಈಗ ಆಲ್ರೆಡಿ ನೂರ ಎಂಟು ಮಾರ್ಕ್ಸ್ ತೊಗೊಂಡಾಳಂದ್ರೆ ಇನ್ನೂ ಎಷ್ಟು ಹೆಚ್ಚಿಗೆ ಮಾರ್ಕ್ಸ್ ತೊಗೋಬೇಕು? ನೂರ ಎಪ್ಪತ್ತೆರಡು ತೊಗೋಬೇಕು. ಇದು ಕರೆಕ್ಟ್ ಇದೆ, ಬಟ್ ಇಲ್ಲಿ ಆಪ್ಷನ್ಸ್ ಇಲ್ಲ. ಇದು ಬೈ ಚಾನ್ಸ್ ಗ್ರೇಸ್ ಕೊಟ್ಟರು ಕೊಡ್ಬೋದು.
ಆಪ್ಷನ್ಸ್ ಇಲ್ಲ. ಓಕೆ, ಅಥವಾ ಇನ್ನಾದರೂ ಯಾರಾದರೂ ಮಾಡಿದ್ರಪ್ಪ ಅಂದ್ರೆ ಸರ್ ಇದು ಹಿಂಗಲ್ಲ ಈ ಥರನೂ ಮಾಡ್ಬೋದು ಅಂತ ಇತ್ತಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಇಷ್ಟು ಕ್ವಶನ್ಸ್ಗಳನ್ನು ಈ ಪರೀಕ್ಷೆಯಲ್ಲಿ ಕೇಳಿದರು. ಈಗಾಗಲೇ ಒಂದನೇ ವಿಡಿಯೋ ಒಳಗಡೆ ಒಂದಿಷ್ಟು ಕ್ವಶನ್ಸ್ ಹಾಕಿದ್ದೀನಿ, ಈ ವಿಡಿಯೋದಲ್ಲಿ ಒಂದಿಷ್ಟು ಕ್ವಶನ್ಸ್ ಹಾಕಿದ್ದೀನಿ, ನೋಡ್ಕೊಡ್ರಿ. ಧನ್ಯವಾದಗಳು ರೀ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸ್ವಲ್ಪ ಕ್ವಶನ್ಸ್ವೇ ಇವು ನೀಟಾಗಿ ಕಂಡಿಲ್ಲ, ಅದಕ್ಕೆ ನಾನು ಇದನ್ನು ಲೈವ್ ಕ್ಲಾಸಸ್ನಲ್ಲಿ ಮಾಡಲಿಲ್ಲ. ಯಾಕಪ್ಪ ಅಂದ್ರೆ ವಿಡಿಯೋ ಒಳಗಡೆನೆ ಇಲ್ಲಿ ಫುಲ್ ಆನ್ ಮಾಡಿಟ್ರೇ ಇವು ಕ್ವಶನ್ಸ್ ನಾವು ಸ್ವಲ್ಪ ನನಗೆ ಬ್ಲರ್ ಕಾಣಿಸತ್ತವು. ಇನ್ನು ಲೈವ್ದಾಗಂತೂ ತೀರಾ ಕಾಣಿಸಂಗಿಲ್ಲ. ಅದಕ್ಕೋಸ್ಕರ ಸುಮ್ಮನೆ ಎಲ್ಲರೂ ಕ್ಲಾಸ್ ಇರಿಟೇಟ್ ಆಗ್ತೈತಿ ಲೈವ್ದಾಗ, ಅದು ಅದ್ರ ಸಲುವಾಗಿ ಇದನ್ನು ರೆಕಾರ್ಡ್ ಮಾಡಿ ಏನು ಮಾಡ್ತೀನಪ್ಪ ಅಂದ್ರೆ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಓಕೆ, ಧನ್ಯವಾದ.